ಏ ಗೌಡ, ಒಂದ್ ಹೇಳ್ತೀನಿ, ಚೆನ್ನಾಗಿ ನೆನಪಿಟ್ಕೋ. ಹಣ ದೊಡ್ಡದಲ್ಲ, ಗುಣ ಗುಣ ದೊಡ್ಡದು. ಸನ್ಮಾನ ದೊಡ್ಡದಲ್ಲ, ಸಂಸ್ಕೃತಿ ದೊಡ್ಡದು. ನನಗೆ ಎಲ್ಲಿ ಏನು ಮಾತನಾಡಿದರೆ ಕ್ಷೇಮವೆಂದು ಈ ರಾಮಲಿಂಗನಿಗೆ ಚೆನ್ನಾಗಿ ಗೊತ್ತು. ನಾವಿನ್ನು ಬರ್ತೇವೆ.
ಅಂದು ಮಹಾಭಾರತದಲ್ಲಿ ಅಂದು ಮಹಾಭಾರತದ ಕುರುಕ್ಷೇತ್ರದಲ್ಲಿ ನಡೆಯಿತು ಮಣ್ಣಿನ ಕಾಳಗ. ರಾಮಾಯಣದ ರಾಮ ರಾವಣರಲ್ಲಿ ನಡೆಯಿತು ಹೆಣ್ಣಿನ ಕಾಳಗ. ಆದರೆ ಈಗ ಈ ಕಲಿಯುಗದಲ್ಲಿ ನನ್ನಿಂದ ನಡೆಯಲಿದೆ ಹೆಣ್ಣು ಹೊಣ್ಣು ಮಣ್ಣಿನೊಂದಿಗೆ ಅಧಿಕಾರದ ಕಾಳಗ. ಈ ಹೆಸರು ಕೇಳಿದರೆ ಸಾಕು, ಇಡೀ ಊರಿಗೆ ಊರೇ ಗಡಗಡ ಎಂದು ನಡುಗುತ್ತಿರುವಾಗ ಈ ಊರ ವಾಲಿಕಾರ ನನ್ನ ಮಗ ಆ ಬಲರಾಮ ನನಗೆ ನನಗೆ ಎದುರಾಗಿ ಬದುಕುತ್ತಿದ್ದಾನೆಂದರೆ ಅವನ ವಂಶವನ್ನು ನಿರ್ವಂಶ ಮಾಡದೆ ಬಿಡಲಾರ ಈ ಸಿದ್ದನಗೌಡ. ಬಲರಾಮ, ಬೇರಿಲ್ಲದ ಮರದಂತೆ, ನೀರಿಲ್ಲದ ಕೆರೆಯಂತೆ, ತಾಯಿ ಸತ್ತ ಕರುವಿನಂತೆ ನಿಮ್ಮೆಲ್ಲರನ್ನು ಇಂಥ ವೀರ ವೇದನೆಗೆ ತಳ್ಳದಿದ್ದರೆ ನಾನೇಕೆ ಹುಟ್ಟಬೇಕು ಈ ಭೂಮಿ ಮೇಲೆ ಗಂಡಸಾಗಿ? ಲೇ ಬಲರಾಮ, ಇಡೀ ಸಭಾಂಗಣದಲ್ಲಿ ನನಗೆ ತೊಡೆ ತಟ್ಟಿ ನನ್ನ ಕರಿಯನ್ನು ಅಡ್ಡಗೆಡವಿ ಅಡ್ಡಗೆಡವಿ ಓದಿಲ್ಲ ಮಗನೇ. ಏ, ಆ ನಿನ್ನ ನನ್ನ ಮುಂದೆ ಆ ನಿನ್ನ ತಟ್ಟಿದ ತೊಡೆಯನ್ನು ಮುರಿಯದಿದ್ದರೆ ನಾನು ಈ ಊರ ದಿಟ್ಟ ಪೊಲೀಸ್ ಪಾಟೀಲ್ ಸಿದ್ದನಗೌಡನೇ ಅಲ್ಲ. ಲೇ ಶೆಟ್ಟಿ,
ಗೌಡ್ರ ಏನ ಹೊಯ್ಕೊಂಡ್ರು ಏನ್ ಕಕ್ಕ ಕರೆದ್ರಿ?
ಏ ಹಿಡಿಬಿಟ್ಟಿ
ತಡ್ಕರಿ ಅಪ್ಪ, ಹರ್ಕೋಬೇಡ್ರಿ. ಎದ್ದು ಬಿದ್ದು ಲಗಟ್ ಹೊಡೆದು ಗಟ್ಟಿಯಾಗಿ ನಿಂತಿದ್ದೀನ್ರಿ ಗೌಡ್ರ ನಿಮ್ಮ ಮುಂದ. ಅದು ಏನಂತ ಇಟ್ಟು ಪೂತ್ರಲ್ಲ
ಲೇ ಶೆಟ್ಟಿ, ನನ್ನ ಮನೆಗೆ ಬರಲು ಹೇಳಿ ಕಳಿಸಿದ ಆ ರಾಮಲಿಂಗ ಇನ್ನು ಬರ್ಲಿಲ್ಲಲೇ.
ಗೌಡ್ರ. ನೀವಂದ್ರೆ ಏನ ಸಾಮಾನ್ಯ ಅಂತ ತಿಳಿದಿರನ್ರಿ ಗೌಡ್ರ? ನ್ಯಾಯ ಹೇಳ ಗೌಡ್ರ ಮಂತನ ಅಂದಿಂದ ಮಂಗ್ಯನ ಮಗ ಒಬ್ನ ಬಂದ್ರೆ ಎಲ್ಲಿ ಪಿಸ್ತೂಲ್ ಹೊಡೆದು ಸುಟ್ಟು ಬಿಡ್ತಾನ ಅಂತ ಹೇಳಿ ಆ ನಮ್ಮ ಕುಷ್ಟಗಿ ಬಸ್ ಸ್ಟ್ಯಾಂಡ್ದ ಕಡ್ಲಿಕಾಯಿ ಮರದನ ಜೊತೆಗ ಬೌಡಿಗಾಡ ಬೌಡಿಗಾಡಾಗಿ ಇಟ್ಕೊಂಡು ನಿಧಾನಾಗಿ ನಮ್ಮ ಕಳ್ಳಿ ದಾರಿ ಹಿಡಿದು ಬರಕತ್ತೇನ್ರಿ ಗೌಡ.
ಲೇ ಶೆಟ್ಟಿ,
ಹೇಳ್ರಿ ಅಪ್ಪ.
ಅದೇ ಈ ಸಾವುಕಾರ ಸಿದ್ದನಗೌಡನ ದೌಲತ್ತಲೇ. ಈ ಸಾವುಕಾರ ಸಿದ್ದನಗೌಡ ಅಂದ್ರೆ ಭಯ, ಭಕ್ತಿ, ವಿನಯ, ಇವು ಮೂರು ಒಟ್ಟಿಗೆ ಇರಬೇಕು ಅವ್ರಿಗೆ. ಯಾ ನನ್ನ ಮಕ್ಕಳಿಗೆ ಆದ್ರೂ ಇರ್ಲಿಲ್ಲ ಅಂದ್ರೆ ಈ ಭೂಮಿ ಮೇಲೆ ಅವನು ಬದುಕಲು ಸಾಧ್ಯವೇ ಇಲ್ಲ. ಕರಿಯಾ, ಏ ಕರಿಯೋ,
ದೇವರು ಮೈ ಮರೆತು ಎಂತೆಂಥವ್ರ ಸೃಷ್ಟಿ ಮಾಡ್ತಾನೆ, ಆದರೆ ಕೋಪ ಬಂದಾಗ ಮಾತ್ರ ನನ್ನಂತವನ ಸೃಷ್ಟಿ ಮಾಡ್ತಾನೆ. ಈ ಕರಿಯ ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಅದೇನೆಂದು ಬೇಗ ಹೇಳಿಕೊಡ್ರಿ.
ಲೇ ಕರಿಯೋ, ಆ ಮದವೇರಿದ ಮನೆತನದ ಆ ರಾಮ್ಯ ಇನ್ನು ಬರ್ಲಿಲ್ಲಲೇ.
ಅವನಿಗೂ ಆನೆ ತರ ಮದ ತುಂಬಿರ್ಬೇಕು ಗೌಡ್ರಿ. ನಾವೊಂದು ಅಂಕುಶ ತಯಾರಿಸಲೇಬೇಕು. ಅಂದಾಗ ನಿಮ್ಮ ದರ್ಪಕ್ಕೊಂದು ಬೆಲೆ, ನಂತರ ಎಳುದಿ ರೌಡಿ ಅಲೆ.
ಇಪ್ಪಪ್ಪ, ಅನ್ನ ತಿಂದವ್ರ ಮನೆ ಋಣ ತೀರ್ಸೋದಂದ್ರೆ ಹಿತ ಇದ್ದಾರ್ರಿ ಗೌಡ. ಈ ನಮ್ಮ ಗೌಡ್ರ ಮಂತನಕ್ಕೊಂದ ಕಲೆ ಕಲೆ.
ನಮಸ್ಕಾರ ಮಾಡುತ್ತೀನಿ ಸಿದ್ದನಗೌಡರಿಗೆ.
ನಮಸ್ಕಾರ. ಬೆಂಕಿ ಹಚ್ಚಲೇ ನಿನ್ನ ನಮಸ್ಕಾರಕ್ಕ. ಈ ಗೌಡ ಬೇಗ ಬರಲು ಹೇಳಿ ಕಳಿಸಿದರೆ ಬೇಗ ಬಂದು ಭೇಟಿ ಆಗಕ್ಕೆ ಎಷ್ಟು ಸೊಕ್ಕಲೆ ನಿನಗ.
ತಮ್ಮ ರಾಮಲಿಂಗಪ್ಪ, ಹೋದ ವರ್ಷನ ವರ್ಧ ಗೌಡಲ್ಲೋ ತಮ್ಮ ನೀನು, ಈ ವರ್ಷನ ರಾಮಲಿಂಗಪ್ಪ ದಿಯೋ ತಮ್ಮ. ಆ ಸೊಕ್ಕ ಒಳ್ಳೇದಲ್ಲೋ ತಮ್ಮ, ದೊಡ್ಡ ಕಣ್ಣು ಮುಚ್ಚಿ ಹಾಲು ಕುಡ್ದೈತಿ ಅಲ್ಲಪ್ಪ ತಮ್ಮ. ಈ ನಮ್ಮ ಗೌಡ್ರ ಗುಟ್ಟ ನಡ್ಕೊಳ್ಳೋದು ಚಂದಾಗಿ ಚಂದಾಗಿ ನಡ್ಕೊಳ್ಳೋದು ಕಲ್ಕರಪ್ಪ ತಮ್ಮ. ಏ ನಮ್ಮ ಗೌಡ್ರ ಗುಟ್ಟ.
ಇಲ್ಲದಿದ್ದರೆ ರೆಡಿಯಾಗಿ ನಿಂತಿರ್ತಾರೆ ಈ ಗೌಡರ ಜೇರ ಬಲೆ.
ನಮ್ಮ ಕರೆಸಿದ ಕಾರಣ
ಲೇ ರಾಮಲಿಂಗ, ಇಂದಾದದ್ದನ್ನೆಲ್ಲ ಮರೆತು ನಾನು ನಿನ್ನ ಸ್ನೇಹ ಸಂಬಂಧ ಬೆಳೆಸಬೇಕೆಂದರೆ ಲೇ ಆ ನಿನ್ನ ತಮ್ಮ ಬಲರಾಮ ಕಾಲು ಕೆದರಿ ನ್ಯಾಯಕ್ಕ ಬರ್ತಾನಲ್ಲ, ಇದಕ್ಕೆ ನಿನ್ನ ಅಭಿಪ್ರಾಯವೇನನ್ನು ಕರೆಸಿರುವೆ?
ಗೌಡ್ರೆ, ಇದರಲ್ಲಿ ಅಭಿಪ್ರಾಯವೇನು ಬಂತು? ನಾವೆಲ್ಲ ಒಂದೇ ಊರಿನವರು, ಒಂದೇ ಕುಟುಂಬದ ತರ ಬದುಕಿ ಬಾಳೋಣ. ನೋಡಿ, ನನ್ನ ತಮ್ಮನ ಮಾತು ಮನಸ್ಸಿಗೆ ಅವನಿಗೆ ನಾನು ಬುದ್ಧಿ ಹೇಳ್ತೀನಿ.
ಹೇಳಿಕೊಳ್ಳದೆ ಹೋದರೆ ಮುಂದೊಂದು ದಿನ ಮರಣಾಂತಿಕ ಅಲ್ಲೇ ನಡೆದರೆ ನಮಗೆ ನೀವು ಹೇಳಲು ಅವಕಾಶವಿರಲ್ಲ. ಎಚ್ಚರ.
ಹೇ ಕರಿಯ, ಈ ಸಮರವಾದ ನಡೆದು ಈ ಗೌಡ ಬಲರಾಮನ ಮಧ್ಯೆ ಬೇಕಾರೆ ಇವರಾಗಿ ಹೇಳರಿ, ಇದರಲ್ಲಿ ನೀನು ಭಾಗವಹಿಸುವ ಅಷ್ಟೇ.
ಹಾ ಲೇ ತಮ್ಮ, ತಡ್ಕರು ತಮ್ಮ, ಸಣ್ಣ ಹುಡುಗದೇನ ನಿನಗಿದೇನು ತಿಳಿದಿಲ್ಲ ತಮ್ಮ. ಹನುಮಂತನ ಗತ್ತೆ ನಾವು ಭಾಗವಹಿಸ್ಲಿಲ್ಲ ಅಂದ್ರ ಆ ಲಂಕಾರವನ ಅಶೋಕವನವನ್ನ ಸುಡ್ತಿದ್ದೇನೋ ತಮ್ಮ.
ಏ ಶೆಟ್ಟಿ, ಇದು ಗೌಡರಿಂದ ತಿರುಗಾಡೋ ಕಚ್ಚ ನನ್ನ ಮಗ ನೀನು. ಇದರಲ್ಲಿ ಭಾಗವಹಿಸಕ್ ಬಂದ್ರೆ ಮಗನ ಪರಿಣಾಮ ನಾಟಕಗಳ ಎತ್ತರ.
ಹೇ ಪ್ರದೀಪ, ಅವರ ತಮ್ಮನಾದ ನಿಂದು ಇದೇ ವಾದವೇನಲೇ?
ಹೌದು, ನಾವಿಬ್ಬರು ಒಂದರ ಹಂಚಿಕೊಂಡು ಬಂದವರು.
ಲೇ ಕರಿಯ, ನಾವಿಲ್ಲಿಗೆ ಬಂದಿದ್ದು ನಿನ್ನ ವಾದ ವಿವಾದ ಕೇಳಲಿಕ್ಕೆಲ್ಲ, ಈ ಗೌಡನ ಹೇಳಿಕೆ ಕೇಳಲು ಬಂದಿದ್ದೇವೆ. ನೀನಿಷ್ಟು ಸುಮ್ಮನಿರು.
ಲೇ ಲೇ ಕರಿಯ, ಹೌದು ಲೇ ಕರಿಯ, ಈ ರಾಮ ರಾಮಲಿಂಗ ನನಗೆ ಬಹಳ ಬೇಕಾದ ಮನುಷ್ಯ. ನೀನೊಂದ್ ಸ್ವಲ್ಪ ಸುಮ್ಮನಿರೋದೇ ಒಳ್ಳೇದು.
ತಗೊಳಪ್ಪ, ಇದು ಒಳ್ಳೆ ಬೇಷತ್ ನೋಡತ್ನ ಅಲ್ರಿ. ಅದೇನೋ ಅಂತಾರಲ್ಲ, ರಾಜ ರಾಜಕೀಯವ್ರು ಒಂದ ತಾಟ್ನ್ಯಾಗ ಉಣ್ಣ ಹೊತ್ನ್ಯಾಗ ನಮ್ಮ ನಿಮ್ಮಂತವ್ರು ಎದ ಮೇಲೆ ಹಂಗೆ ಹರ್ಕೊಂತಿದ್ವಂತೆ. ಅದು ನಂದು, ಇದು ನಂದು, ಈ ಪಕ್ಷ ನಂದು, ಆ ಪಕ್ಷ ನಂದು ಅಂತೇಳಿ ಗೌಡ್ರ ಕಾಗಿ ಕಾ ಕಾ ಅಂದ್ರ ಲಾಳ್ ಎತ್ತು ಬೆದರ್ ನಿಂತಂತ ಅಂತವ್ರ ಇವ್ರ ಒಂದಾಗ್ಬಿಟ್ರು ನೋಡಿ ಹೆಂಗ ಅಂತಾನ.
ರಾಮಲಿಂಗ, ಮುಂದಿನ ವಾರದಲ್ಲಿ ನಡೆಯಲಿರುವ ಜಿಲ್ಲಾ ಸಹಕಾರಿ ಬ್ಯಾಂಕಿಗೆ ನಾನು ಅಭ್ಯರ್ಥಿಯಾಗಿದ್ದೇನೆ. ನಮ್ಮೆಲ್ಲ ಅಧ್ಯಕ್ಷರಿಗೆ ನಾನು ಮತ ನೀಡಲು ಮನವಿ ಸಲ್ಲಿಸಿದ್ದೇನೆ. ಲೇ, ಆದ್ರೂ ನಿನ್ನ ತಮ್ಮ ಬಲರಾಮ ನನಗ ಎದುರಾಗಿ ಬರ್ತಾನಲ್ಲ, ಯಾಕೆ?
ಗೌಡ, ನಿಮ್ಮ ತಂಟಿಗೆ ಬರದಂತೆ ಅವನಿಗೆ ಇವತ್ತೇ ನಾನು ಹೇಳ್ತೀನಿ, ಕ್ಷಮೆ ಇರಲಿ.
ನೀವೊಬ್ಬರು ಊರಿನ ನಾಯಕರಾಗಿ ಎಲ್ಲರೂ ನೀವು ಸರಿ ಮಾಟಿ ನೋಡೋದು ನಿನ್ನ ಧರ್ಮ. ಆದ ಅದನ್ನೇ ಬಿಟ್ಟು ನೀನು ಸಣ್ಣ ಸಣ್ಣ ಹುಡುಗರ ಮೀಸುತ್ತಿರೋದು ಸರಿ ಅಲ್ಲ. ನೀನು ತಿಳಿದುಕೋ ಗೌಡ.
ಲೇ ಅಪ್ಪಿ, ಹಾಲು ಕುಡಿದಿರುವ ತುಟಿ ಇನ್ನು ಆರುದ ಹಸುಗುಸು ನೀನು. ಲೇ, ನನಗೆ ಎದುರಾಗಿ ಬರ್ತೀಯೇನಲೇ ಕತ್ತೆ? ನಿನಗಿನ್ನ ತಲೆ ಮೇಲೆ ಮಾಸಾರಿಲ್ಲ ಲೇ ಅವಿವೇಕಿ. ಲೇ ರಾಮಲಿಂಗ, ಲೇ ಇವನು ನನಗ್ ಬುದ್ಧಿ ಹೇಳ್ತಾನಲ್ಲ ಲೇ ವಾ.
ಗೌಡ, ಇವನಿಗೇನೋ ಬುದ್ಧಿಗೇಡಿ ಅಂತಾರೆ, ನೀನು ಅದೇನಾ? ಅದನ್ನೆಲ್ಲ ನಾನು ಹೇಳ್ಕೊತೀನಿ.
ಲೇ ರಾಮಲಿಂಗ, ಅಷ್ಟು ಮಾಡಿದ್ರ ನಿನಗೂ ಕ್ಷೇಮ, ನನಗೂ ಕ್ಷೇಮ.
ಕ್ಷೇಮ. ಏ ಗೌಡ, ನಾನು ಮಾತಿಗೊಮ್ಮೆ ಗೌಡ್ರೇ ಎಂದು ಮರ್ಯಾದೆ ಕೊಟ್ಟು ಮಾತಾಡಿದರೆ ನೀನು ಲೇ ಬಲರಾಮ ಎಂದು ಮಾತನಾಡುತ್ತಿರುವಲ್ಲ ನಿನ್ನ ಸಾಹುಕಾರಿಕೆ. ಏ ಗೌಡ, ಒಂದ್ ಹೇಳ್ತೀನಿ, ಚೆನ್ನಾಗಿ ನೆನಪಿಟ್ಕೋ. ಹಣ ದೊಡ್ಡದಲ್ಲ, ಗುಣ ಗುಣ ದೊಡ್ಡದು. ಸನ್ಮಾನ ದೊಡ್ಡದಲ್ಲ, ಸಂಸ್ಕೃತಿ ದೊಡ್ಡದು. ನನಗೆ ಎಲ್ಲಿ ಏನು ಮಾತನಾಡಿದರೆ ಕ್ಷೇಮವೆಂದು ಈ ರಾಮಲಿಂಗನಿಗೆ ಚೆನ್ನಾಗಿ ಗೊತ್ತು. ನಾವಿನ್ನು ಬರ್ತೇವೆ. Good bye.
ಲೇ ರಾಮಲಿಂಗ, ಲೇ ಮೂರು ಕತ್ತೆಗಾಗೋ ವಯಸ್ಸಾಗೈತಲ್ಲ ಲೇ, ಬುದ್ಧಿಯಲ್ಲಿಟ್ಟು ಈ ಗೌಡನ ಮುಂದೆ ತಲೆ ತಗ್ಗಿಸಿ ಮಾತಾಡೋನು. ಹೆಚ್ಚು ಕಮ್ಮಿ ಮಾತಾಡಿದ್ರ ಮಗನ, ನಿನಗೆ ಉಳಿದಿರೋದು ಒಂದೇ ಪ್ರಾಣ ಅಷ್ಟೇ. ಅದನ್ನು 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 ತೆಗೆದು ಬಿಡ್ತೀನಿ ಮಗನ.
ನೀನೆಷ್ಟೇ ನೂರು ಮಾತಾಡಿದ್ರು ನಮ್ಮದೊಂದು ಕೂದಲು ಕಿತ್ಕೊಳ್ಳೋಕ್ಕಾಗಲ್ಲ.
ನೋಡಲೇ ನೋಡ್ಕೊಂತೇನು ಈ ಸಿದ್ದನಗೌಡನ ಸಾಹುಕಾರ ಸಂಪತ್ತು.